ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಗರ್ಗರಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ಇದನ್ನು ಟೊಮೊಟೊ ಕೆಚಪ್ ಜೊತೆ ತಿಂತಾ ಇದ್ರೆ ಒಳ್ಳೆ ಮಜಾ. ನೋಡಿ, ಮೊಟ್ಟೆ ಒಳಗಡೆ ಕಡಲೆ ಹಿಟ್ಟು ಎಲ್ಲ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ತಿನ್ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ನಾನಿವತ್ತು Egg Bonda ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. Egg Bonda ಮಾಡಲಿಕ್ಕೆ ನಾನು ಎರಡು ಈರುಳ್ಳಿನ ಈ ಥರ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಎರಡು ಮೊಟ್ಟೆನ ಅರ್ಧದಲ್ಲಿ ಅರ್ಧ ಮಾಡಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿಗೆ ಸೊಪ್ಪು ಎರಡು ತೊಗೊಂಡಿದ್ದೀನಿ. ಅಚ್ಕಾರದ ಪುಡಿ, ಅಜ್ವಾಯಿನು, ಸೋಡಾ, ಅಡುಗೆ ಸೋಡಾ, ರುಚಿಗೆ ಉಪ್ಪು. ಇದು ಬೇಗನೆ ಆಗ್ಬಿಡುತ್ತೆ, ಒಂದು ಐದು ನಿಮಿಷದಲ್ಲೇ ಆಗ್ಬಿಡುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇವಾಗ ಹೇಗೆ ಮಾಡೋದು ಅಂದರೆ, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಬೌಲ್ ಒಳಗಡೆ ಹಾಕೊಂಡಿದ್ದೀನಿ. ಅದರೊಳಗಡೆ ಕಡಲೆ ಹಿಟ್ಟನ್ನ ಹಾಕೊಳ್ತೀನಿ ಒಂದು ಬೌಲಷ್ಟು. ಸೊಪ್ಪುಗಳು, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿಗೆ ಸೊಪ್ಪು, ಬೋಂಡಕ್ಕೆ ಹಾಕ್ತೀವಲ್ಲ ಅದೆರಡೂ ಹಾಕಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಜ್ವಾಯಿನು, ಅಜ್ವಾಯಿನ ಅರ್ಧ ಸ್ಪೂನ್ ಹಾಕೊಂಡಿದ್ದೀನಿ. ಅಡುಗೆ ಸೋಡಾ ಒಂದು ಚಿಟಿಕೆಯಷ್ಟು, ಅಚ್ಕಾರದ ಪುಡಿ ಒಂದು ಟೇಬಲ್ ಸ್ಪೂನು, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು. ಇದನ್ನು ಈ ಥರ ಕಲಿಸ್ಕೊಳ್ತೀನಿ. ಇದನ್ನು ಸೇಮು ಬೋಂಡಾಗೆಲ್ಲ ಕಲಿಸ್ತೀರಲ್ಲ ಅದೇ ಮೆಥಡಲ್ಲಿ ಇದು ಇಷ್ಟನ್ನು ಕಲಿಸ್ಕೋಬೇಕು. ಸೊ ಸ್ವಲ್ಪನೇ ನೀರು ಹಾಕೊಂಡು ಗಟ್ಟಿಗೆ ಇರಲಿ, ಬಜ್ಜಿ ಥರ ಬೇಡ, ಬೋಂಡಾ ಥರ ಸ್ವಲ್ಪ ಗಟ್ಟಿಗೆನೇ ಇರಲಿ. ಸ್ವಲ್ಪ ಗಟ್ಟಿ ಅನ್ನಂಗೆ ಕಲಿಸ್ಕೊಳ್ಳಿ, ಈರುಳ್ಳಿ ನೀರು ಬಿಟ್ಬಿಡುತ್ತೆ. ನೋಡಿ, ಅದಕ್ಕಿದ್ರೆ ಸಾಕು. ಉಪ್ಪೆಲ್ಲ ಸರಿಯಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಮೊಟ್ಟೆನ ನಾನು ಈ ಥರ ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇದನ್ನ ಕಲಿಸ್ಕೊಂಡಿರೋ ಮಿಶ್ರಣನ ಈ ಥರ ಕೈಯಲ್ಲಿ ಹಾಕ್ಬಿಟ್ಟು ಈ ಥರ ಹತ್ಕೊಳ್ಳಿ. ಪಕ್ಕದಲ್ಲಿ ನೀರು ಇಟ್ಕೊಳ್ಳಿ, ಬೇಕಾದ್ರೆ ಕೈಗೆ ಸ್ವಲ್ಪ ಹೆಚ್ಕೊಂಡು ಈ ಮೊಟ್ಟೆನ ಅರ್ಧದಲ್ಲಿ ಅರ್ಧ ಮಾಡಿರೋ ಮೊಟ್ಟೆನ ಈ ಥರ ಫೋಲ್ಡ್ ಮಾಡ್ಕೊಳ್ತೀನಿ ಕಡಲೆ ಹಿಟ್ಟಿನೊಳಗಡೆ. ಈ ಥರ ಇದನ್ನ ಫಿಲ್ ಮಾಡ್ಕೊಳ್ಳೋದು. ಇದು ಮೊಟ್ಟೆ ಎಲ್ಲ ಫುಲ್ ಫಿಲ್ ಆಗಬೇಕು, ಹೊರಗಡೆ ಕಾಣಿಸೋದು ಬೇಡ. ನೋಡಿ, ಈ ಥರ ಮಾಡ್ಕೊಳ್ಳಿ. ಒಂದು ಪ್ಲೇಟ್ಗೆ ಇಟ್ಕೊಳ್ಳೋಣ. ಸೇಮ್ ಎಲ್ಲವನ್ನು ಹಾಗೆ ಮಾಡ್ತೀನಿ. ಒಂದೊಂದು ಮೊಟ್ಟೆ ಹಾಕಕ್ಕೆ ಹೋಗ್ಬಿಡ್ಬೇಡಿ, ಸಿಡಿದ್ಬಿಡುತ್ತೆ. ಅರ್ಧನೂ ಹಾಕಿದ್ರೆ ದಪ್ಪ ದಪ್ಪ ಆಗ್ಬಿಡುತ್ತೆ. ಇದು ಕೈಯಲ್ಲಿ ಇಟ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮಕ್ಳಿಗೆಲ್ಲ. ಅದರಿಂದ ನಾನು ಅರ್ಧದಲ್ಲಿ ಅರ್ಧ ಮೊಟ್ಟೆ ಹಾಕಿ ಮಾಡ್ತಾ ಇದ್ದೀನಿ. ನೀವು ಮಾಮೂಲಿ ಬೋಂಡಾಗಳೆಲ್ಲ ತಿಂದಿರ್ತೀರ, ಅದೆಲ್ಲ ತಿಂದು ಬೇಜಾರಾಗಿದ್ರೆ ಒಂದ್ಸಲ ಇದನ್ನು ಟೀ ಟೈಮ್ಗೆ ಸ್ನ್ಯಾಕ್ಸ್ ಆಗಿ ಮಾಡಿಕೊಡಿ. ಈ ಥರ ಮೊಟ್ಟೆ ಎಲ್ಲೂ ಕಾಣಿಸ್ಬಾರ್ದು. ಸೇಮ್ ಎಲ್ಲವನ್ನು ಹಾಗೆ ಮಾಡ್ಕೊಳ್ತೀನಿ. ನೋಡಿ, ಎಗ್ ಬೋಂಡಾದು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಮೊಟ್ಟೆ ಎಲ್ಲ ಇದು ಕಟ್ ಬೋಂಡಾದ ಹಿಟ್ಟಿನೊಳಗಡೆ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಕೈಯಲ್ಲಿ ಈ ಥರ ಶೇಪ್ ಮಾಡ್ಕೊಳ್ಳಿ, ಮೊಟ್ಟೆ ಎಲ್ಲೂ ಕಾಣೋದು ಬೇಡ. ಇವಾಗೆಲ್ಲ ಎಗ್ ವಿಡಿಯೋಗಳೇ ಟ್ರೆಂಡಿಂಗ್ ಆಗ್ತಾ ಇದೆ, ಅದರಲ್ಲೂ ಇದು ಒಂದು. ಎಣ್ಣೆ ಕಾದಿದೆ, ಇವಾಗ ಒಂದೊಂದೇ ಹಾಕೊಳ್ಳೋಣ.
ಸಣ್ಣ ಉರಿಲೇ ಒಳಗಡೆ ಎಲ್ಲ ಬೇಯಬೇಕು, ಅದರಿಂದ ಇದನ್ನು ಸಣ್ಣ ಉರಿಲೇ ಮಧ್ಯಮ ಉರಿಲಿ ಬೇಯಿಸ್ಕೊಳ್ಳಿ. ಇಲ್ಲಿ ಜಾಸ್ತಿ ಸ್ನ್ಯಾಕ್ಸ್ ರೆಸಿಪೀಸ್ನೇ ತೋರಿಸ್ಕೊಡ್ತೀನಿ, ಏಕೆಂದರೆ ಮಕ್ಳಿಗೆ ನಿಮ್ಮ ಮನೆಗಳಲ್ಲಿ ಮಕ್ಕಳಿದ್ರೆ ಸ್ನ್ಯಾಕ್ಸ್ ಕೂಡ ಹೊರ್ಗಡೆಯಿಂದ ತಂದು ಕೊಡೋದ್ರ ಬದಲು ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ ಹೆಲ್ತಿನೂ ಕೂಡ ಮಕ್ಳಿಗೂ ಖುಷಿಯಾಗುತ್ತೆ ಮತ್ತು ನಮಗೂ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದು ಊಟಕ್ಕೂ ಸೈಡ್ಸಾಗೂ ತಿನ್ಬೋದು, ಸ್ನ್ಯಾಕ್ಸ್ ಆಗು ತಿನ್ಬೋದು. ನೋಡಿ, ನಾನು ಸಣ್ಣ ಉರಿಯಲ್ಲೇ ಬೇಯಿಸ್ಕೊಂಡಿದ್ದೀನಿ ಈ ಥರ. ನೋಡಿ, ಗೋಲ್ಡನ್ ಕಲರ್ ಬಂದಿದೆ. ಇದು ಇವಾಗ ಆಗಿದೆ ಅಂತ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕೊಳ್ಳೋಣ, ಅದ್ರ ಮೇಲೆ ಹಾಕೊಳ್ತೀನಿ. ನೋಡಿ, Egg Bonda ನೋಡೋಕ್ಕೂ ಕಲರ್ಫುಲ್ ಆಗಿದೆ, ತಿನ್ನೋಕ್ಕೂ ಒಳ್ಳೆ ಮಜಾ. ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಮನೇಲಿ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ಕಟ್ ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಗರ್ಗರಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ಇದನ್ನು ಟೊಮೊಟೊ ಕೆಚಪ್ ಜೊತೆ ತಿಂತಾ ಇದ್ರೆ ಒಳ್ಳೆ ಮಜಾ. ನೋಡಿ, ಮೊಟ್ಟೆ ಒಳಗಡೆ ಕಡಲೆ ಹಿಟ್ಟು ಎಲ್ಲ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ತಿಂತಾ ಇದ್ರೆ ಇರೋದೆಲ್ಲ ಒಬ್ಬರೇ ತಿಂದ್ಬಿಡ್ತೀರ, ಈ ಪ್ಲೇಟಲ್ಲಿ ಇರೋದೆಲ್ಲ ಆಗಿರುತ್ತೆ. ಮನೆಯಲ್ಲಿ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.